ನಮಸ್ಕಾರ, S K ACADEMIC ನಿಮಗೆ ಸ್ವಾಗತ. ವಿದ್ಯುತ್ ಇಲಾಖೆಯಲ್ಲಿ ಕರೆದಿರುವ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಹುದ್ದೆಗಳ ಬಗ್ಗೆ ಹೈಕೋರ್ಟ್ ತೀರ್ಪು, ಫಿಸಿಕಲ್ ಯಾವಾಗ ನಡೆಸ್ತಾರೆ, ಯಾರ್ಯಾರು select ಆಗ್ಬೋದು ಒನ್ ರೆಸ್ಟು ಫೈವ್ಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ಹುದ್ದೆಯ ಬಗ್ಗೆ ಹೈಕೋರ್ಟ್ ತೀರ್ಪು ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನೀಡಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಅದನ್ನು ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಂದೂಡಲಾಗಿತ್ತು. ಆ ತೀರ್ಪಿನ ಬಗ್ಗೆ ಹೈಕೋರ್ಟು ಈ ಹುದ್ದೆಗಳಿಗೆ ಎಕ್ಸಾಮ್ ನಡೆಸುವ ಸಾಧ್ಯತೆಗಳು ಅಥವಾ ಲಕ್ಷಣಗಳು ಯಾವುದೇ ಥರನಾದ ಎಕ್ಸಾಮ್ ಮೂಲಕ ಈ ಹುದ್ದೆಗಳನ್ನು ತುಂಬಿಕೊಳ್ಳುವುದಿಲ್ಲ ಅಂತೇಳಿ ಹೇಳಿದೆ. ಕೆ ಜಾರ್ಜ್ ಜಾರ್ಜ್ ಸರ್ ಕೂಡ ಹೇಳಿದ ಹಾಗೆ ಈ ಹುದ್ದೆಗಳು ಗ್ರೂಪ್ ಡಿ ಹುದ್ದೆಗಳಿಗೆ ನಾವು ಎಕ್ಸಾಮ್ ಮುಖಾಂತರ ತುಂಬಿಕೊಳ್ಳುವುದಿಲ್ಲ, ಇವುಗಳಿಗೆ ನಾವು ಡೈರೆಕ್ಟ್ ಸೆಲೆಕ್ಷನ್ ಅಂದರೆ ರಿಸಲ್ಟ್ ಮುಖಾಂತರನೇ ನಾವು ಈ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ತೇವೆ ಅಂತ ಹೇಳಿ ಕಿಶಿಂದ್ರ ಕ್ಲಿಯಾರಿಟಿ ಕೊಟ್ಟಿದ್ದಾರೆ. ಹಾಗೂ ಈ ಹುದ್ದೆಗಳಿಗೆ ಫಿಸಿಕಲ್ ಯಾವಾಗ ನಡೆಸಬಹುದು ಅಂದರೆ ಈ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಲೈನ್ಮ್ಯಾನ್ ಹುದ್ದೆಗಳಿಗೆ ಫೆಬ್ರವರಿ ಕೊನೆಯ ವಾರ ಅಥವಾ ಮಾರ್ಚ್ ಮೊದಲ ವಾರದಲ್ಲಿ ಈ ಹುದ್ದೆಗಳಿಗೆ ಫಿಸಿಕಲನ್ನು ಕಂಡಕ್ಟ್ ಮಾಡ್ಬೋದು. ಏಕೆಂದರೆ ಏಪ್ರಿಲ್ ಒಳಗಡೆನೆ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡ್ಕೋಬೇಕು ಅಂತ ಹೇಳಿ ಕಿಶಿಂದ್ರ ಮೇಲ್ಗಡೆಯಿಂದ ಆದೇಶ ಆಗಿದೆ. ಅದಕ್ಕಾಗಿ ಪ್ರೊಸೆಸ್ಸು ಸ್ಪೀಡಾಗಿ ಹೋಗಬಹುದು. ಅದಕ್ಕಾಗಿ ವಿದ್ಯಾರ್ಥಿಗಳು ನೀವು ಎಲ್ಲ ಫಿಸಿಕಲ್ ಫಿಸಿಕಲ್ ಯಾರ್ಯಾರು ಪ್ರಾಕ್ಟೀಸ್ ಮಾಡಬೇಕು ಅಂದರೆ ಎಂಬತ್ತೈದಕ್ಕಿಂತ ಹೆಚ್ಚಿನ ಫಲಿತಾಂಶ ಇರೋರು, ಎಸ್ ಎಸ್ ಎಲ್ ಸಿಯಲ್ಲಿ ಎಂಬತ್ತೈದಕ್ಕಿಂತ ಹೆಚ್ಚಿನ ರಿಸಲ್ಟ್ ಇರೋರು ಎಲ್ಲರೂ ಫಿಸಿಕಲ್ಲನ್ನು ತಯಾರಿ ನಡೆಸಿ. ಏಕೆಂದರೆ ಫಿಸಿಕಲ್ ಇನ್ನೂ ಒಂದು ತಿಂಗಳಲ್ಲಿ ನಿಮಗೆ ಫಿಸಿಕಲ್ ಬರುವ ಸಾಧ್ಯತೆ ಇರುತ್ತೆ. ಅದಕ್ಕೆ ನೀವು ಫಿಸಿಕಲನ್ನು ತಯಾರಿ ನಡೆಸಿರಿ. ಹಾಗೆ ನಮ್ಮ S K academy ಕಡೆಯಿಂದ ಎಲ್ಲರಿಗೂ.